गुजारा है मौला, इनके तमाम को, तमाम की काविशों को अपनी बारगाह में कबूल फरमा। इलाहुल आलमीन, सैयदना हज़रत ख्वाजा गरीब नवाज़ रहमतुल्लाह तआला अलैह की फुयूज़ व बरकात से मौला इस कमेटी को मालामाल फरमा। इन अफराद को इलाहुल आलमीन दारैन की नेमतों से मालामाल फरमा। इलाहुल आलमीन, इनके कारोबार में दिन दुगनी रात चौगुनी तरक्की अता फरमा। तमाम को परवरदिगार आलम उम्र तवील मअल खैर अता फरमा। इनके सीनों के अंदर इलाहुल
ಅರಸೀಕೆರೆ ನಗರದ ಹುಳಿಯಾರ್ ರಸ್ತೆಯಲ್ಲಿರುವ ಎಸ್ಎಲ್ಎನ್ ಲೇಔಟ್ನಲ್ಲಿ ಗರೀಬ್ ನವಾಜ್ ಕಮಿಟಿ ವತಿಯಿಂದ ಅಜ್ಮೀರ್ನ ಗುರುಗಳಾದ ಖ್ವಾಜಾ ಗರೀಬ್ ನವಾಜ್ ಸಾಹಿಬ್ ಮೊಯಿನುದ್ದೀನ್ ಚಿಶ್ತಿ ರವರ 814ನೇ ಚೆಟ್ಟಿ ಶರೀಫ್ ಅನ್ನು ನೂರಾರು ಭಕ್ತರ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅರಸೀಕೆರೆಯ ಜಾಮಿಯಾ ಮಸೀದಿಯ ಗುರುಗಳಾದ ಹಜರತ್ ಮೌಲಾನಾ ಮುಫ್ತಿ ನಜರ್ ಆಲಂ ಸಾಹೇಬ್ ರವರು ಫಾತೇಹಾ ಪ್ರಾರ್ಥನೆಗಳ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಜ್ಮೀರ್ನ ಗುರುಗಳಾದ ಖ್ವಾಜಾ ಗರೀಬ್ ನವಾಜ್ ಸಾಹಿಬ್ ಮೊಯಿನುದ್ದೀನ್ ಚಿಶ್ತಿರ ಸ್ಮರಣೆಯನ್ನು ಭಾರತದಾದ್ಯಂತ ವಿಶೇಷವಾಗಿ ಪ್ರಾರ್ಥನೆಗಳ ಮೂಲಕ ಆಚರಿಸುತ್ತಾರೆ. ಗುರುಗಳು ಅಜ್ಮೀರ್ಗೆ ಬಂದು ಧರ್ಮೋಪದೇಶ ಮಾಡಲು ಪ್ರಾರಂಭಿಸಿದಾಗ ಅವರ ಕರುಣೆಯ ಗುಣದಿಂದಾಗಿ ಜನರು ಅವರನ್ನು ಗೌರವಿಸಲು ಪ್ರಾರಂಭಿಸಿದರು. ನಂತರದ ವರ್ಷಗಳಲ್ಲಿ ಅವರು ಮುಸ್ಲಿಂ ವರ್ಗದಲ್ಲಿ ಜನಪ್ರಿಯ ಚಿಶ್ತಿಯಾ ಕ್ರಮವನ್ನು ಸ್ಥಾಪಿಸಿದರು. ಈ ಸ್ಥಳವು ಅತ್ಯಂತ ಪುಣ್ಯ ಸ್ಥಳವಾಗಿದೆ. ಅಜ್ಮೀರ್ ದರ್ಗಾದ ಪವಿತ್ರ ಸ್ಥಳಕ್ಕೆ ಸಾವಿರಾರು ಮುಸ್ಲಿಮರು ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಪ್ರತಿ ವರ್ಷವೂ ಸಹ ಗರೀಬ್ ನವಾಜ್ ಕಮಿಟಿಯಿಂದ ಚಟ್ಟಿ ಶರೀಫ್ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಬಂದಿದ್ದ ಭಕ್ತ ಸಮೂಹಕ್ಕೆ ಅನ್ನ ಸಂತರ್ಪಣೆ, ಲಂಗರ್ ಶರೀಫ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಸೀದಿಯ ಗುರುಗಳಾದ ಮೌಲಾನಾ ಫಕ್ರುದ್ದೀನ್ ಹಾಗೂ ತೌಫಿಕ್ ರಜ್ವಿ ರವರುಗಳು ಸಹ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದರು. ಗರೀಬ್ ನವಾಜ್ ಕಮಿಟಿಯ ಮೊಮಿನ್, ಶಾಹಿದ್, ಇಮ್ರಾನ್, ಮುಜುಮಿಲ್ಲಾ ಖಾನ್, ಸಾದಿಕ್, ಜಬೀವುಲ್ಲಾ ಮುಕ್ತಿಯಾರ್ ಹಾಗೂ ಭಾಷಾ ಮುಂತಾದವರು ಖ್ವಾಜಾ ಚೆಟ್ಟಿ ಶರೀಫ್ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.